ಸರ್, ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರಾನ ಜಾಸ್ತಿ ಮಾಡಿದೆ. ಇದು ಮಿಡಲ್ ಕ್ಲಾಸ್ ಪೀಪಲ್ಗೆ ಹೊಡೆತ ಬಿಡೋದು.
ಹೌದು.
ಇವ್ರು ಯಾವಾಗ್ಲೂ ಹೇಳೋದು ನಾವು ಬಡವ್ರ ಪರ ನಿಲ್ತೀವಿ, ನಾವು ಮಧ್ಯಮ ಕುಟುಂಬದವ್ರ ಪರ ನಿಲ್ತೀವಿ ಅಂತ.
ಹ್ಞೂ ಒನ್ ಫೋರ್ ತ್ರೀ ಹಾಂ.
ನೋಡಿದ್ರೆ ನಮ್ಗೆ ಜಾಸ್ತಿ ಹಾಕ್ತಾ ಇರೋದು ಪ್ರೈಸ್ನ. ಇದ್ರ ಬಗ್ಗೆ ಏನ್ ಅನ್ಸತ್ತೆ?
ಯಾವಾಗೂ ಅದೇ ಅಲ್ವಾ ಮೇಡಮ್, ನಂಬಿಸಿ ಮೋಸ ಮಾಡೋದು. ಬಡವ್ರಿಗೆ ಓಟ್ ಹಾಕಿ ಎರಡು ಸಾವಿರ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಓಟ್ ಹಾಕಿದ್ದಾದ್ಮೇಲೆ ಈ ಕೆಲಸ ಮಾಡ್ತಾರೆ.
ಸರ್, ಇವಾಗ ಏನ್ ಕ್ರಮ ತಗೋಬೇಕು ರಾಜ್ಯ ಸರ್ಕಾರ ಈ ಪ್ರೈಸ್ ಹೈಕ್ ಅನ್ನೋದನ್ನ ಹೇಗೆಲ್ಲ ಸರಿಪಡಿಸ್ಬೋದು ಅಂತ?
ಸರಿಪಡಿಸಲ್ಲ ಮೇಡಮ್, ಯಾಕೆಂದರೆ ಎಂ ಪಿ ಎಲೆಕ್ಷನ್ ಆಗೋಗಿದೆ, ಅವ್ರ ಟರ್ಮ್ ಮುಗಿಯೋವರೆಗೂ ಈ ಆಟ ನಡೀತಾ ಇರುತ್ತೆ.
ಅಂದ್ರೆ ಈ ಗ್ಯಾರಂಟಿ ಸ್ಕೀಮ್ ಕೊಟ್ಟಿರೋದಕ್ಕೆ ಈ ತರ ಎಲ್ಲಾನು ಜಾಸ್ತಿ ಮಾಡ್ತಾ ಇದಾರೆ ಅವ್ರ ಬೊಕ್ಕಸೆನ ತುಂಬಿಸ್ಕೊಳಕ್ಕೆ ಅಂತ.
ಹೌದು ಮೇಡಮ್, thank you.
Sir, ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರಾನ ಜಾಸ್ತಿ ಮಾಡಿದೆ. ಇದು ಮಿಡಲ್ ಕ್ಲಾಸ್ ಪೀಪಲ್ಗೆ ಹೊಡೆತ ಬಿಡೋದು.
ಹೌದು.
ಇವ್ರು ಯಾವಾಗ್ಲೂ ಹೇಳೋದು ನಾವು ಬಡವ್ರ ಪರ ನಿಲ್ತೀವಿ, ನಾವು ಮಧ್ಯಮ ಕುಟುಂಬದವ್ರ ಪರ ನಿಲ್ತೀವಿ ಅಂತ.
ಹ್ಞೂ ಒನ್ ಫೋರ್ ತ್ರೀ ಹಾಂ.
ನೋಡಿದ್ರೆ ನಮ್ಗೆ ಜಾಸ್ತಿ ಹಾಕ್ತಾ ಇರೋದು ಪ್ರೈಸ್ನ. ಇದ್ರ ಬಗ್ಗೆ ಏನ್ ಅನ್ಸತ್ತೆ?
ಯಾವಾಗೂ ಅದೇ ಅಲ್ವಾ ಮೇಡಮ್, ನಂಬಿಸಿ ಮೋಸ ಮಾಡೋದು. ಬಡವ್ರಿಗೆ ಓಟ್ ಹಾಕಿ ಎರಡು ಸಾವಿರ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಓಟ್ ಹಾಕಿದ್ದಾದ್ಮೇಲೆ ಈ ಕೆಲಸ ಮಾಡ್ತಾರೆ.
ಸರ್, ಇವಾಗ ಏನ್ ಕ್ರಮ ತಗೋಬೇಕು ರಾಜ್ಯ ಸರ್ಕಾರ ಈ ಪ್ರೈಸ್ ಹೈಕ್ ಅನ್ನೋದನ್ನ ಹೇಗೆಲ್ಲ ಸರಿಪಡಿಸ್ಬೋದು ಅಂತ?
ಸರಿಪಡಿಸಲ್ಲ ಮೇಡಮ್, ಯಾಕೆಂದರೆ ಎಂ ಪಿ ಎಲೆಕ್ಷನ್ ಆಗೋಗಿದೆ, ಅವ್ರ ಟರ್ಮ್ ಮುಗಿಯೋವರೆಗೂ ಈ ಆಟ ನಡೀತಾ ಇರುತ್ತೆ.
ಅಂದ್ರೆ ಈ ಗ್ಯಾರಂಟಿ ಸ್ಕೀಮ್ ಕೊಟ್ಟಿರೋದಕ್ಕೆ ಈ ತರ ಎಲ್ಲಾನು ಜಾಸ್ತಿ ಮಾಡ್ತಾ ಇದಾರೆ ಅವ್ರ ಬೊಕ್ಕಸೆನ ತುಂಬಿಸ್ಕೊಳಕ್ಕೆ ಅಂತ.
ಹೌದು madam, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.